It seems reasonable that anyone who does anything wrong should be liable to punishment and should not be holding a high constitutional office or a political office.
Criminal ಕೇಸ್ಗಳಲ್ಲಿ ಸತತ 30 ದಿನಗಳ ತನಕ ಬಂಧನಕ್ಕೊಳಗಾಗುವ ಪ್ರಧಾನಿಯಾಗಿರಬಹುದು, ಸಿಎಂ ಆಗಿರಬಹುದು, ಕೇಂದ್ರ ರಾಜ್ಯಗಳ ಸಚಿವರಾಗಿರಬಹುದು, ಅವರ ಸಾಂವಿಧಾನಿಕ ಸ್ಥಾನದಿಂದ ಪದಚ್ಯುತಿಗೊಳಿಸೋ ಕಾಯ್ದೆಯನ್ನ ಜಾರಿಗೆ ತರುವುದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಅದಕ್ಕೆ ವಿಧೇಯಕವೊಂದನ್ನು ರೆಡಿ ಕೂಡ ಮಾಡಲಾಗಿದ್ದು, ಲೋಕಸಭೆಯಲ್ಲಿ ಇದನ್ನ Amit Shah ಅವರು ಮಂಡನೆ ಮಾಡಿದ್ರು. ಸಹಜವಾಗಿ ಇದನ್ನ ಕಾಂಗ್ರೆಸ್ ಹಾಗೆ ವಿಪಕ್ಷಗಳು ವಿರೋಧ ಮಾಡಿದ್ವು, ಒಂದಷ್ಟು ಗಲಭೆಯನ್ನು ಕೂಡ ಮಾಡಿದ್ರು. Amit Shah ಅವರು ವಿಧೇಯಕವನ್ನ ಓದುವಾಗ ಅವರ ಮೇಲೆ ಪೇಪರ್ ಎಸೆದು ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಆದರೆ ಕಾಂಗ್ರೆಸ್ ನಾಯಕ ಹಾಗೆ ಕೇಂದ್ರದ ಮಾಜಿ ಸಚಿವ Shashi Tharoor ಮಾತ್ರ ಈ ವಿಚಾರದಲ್ಲಿ ಮೋದಿ ಸರ್ಕಾರವನ್ನ ಸಪೋರ್ಟ್ ಮಾಡಿದ್ದಾರೆ. ಈ ವಿಧೇಯಕ ಅತ್ಯಂತ ಔಚಿತ್ಯವಾಗಿದೆ ಅಂತ ಹೇಳುವ ಮೂಲಕ ಕಾಂಗ್ರೆಸ್ ಕಣ್ಣನ್ನ ಮತ್ತಷ್ಟು ಕೆಂಪಗಾಗಿಸಿದ್ದಾರೆ. ಆ ವಿಧೇಯಕದ ಕರಡು ಪ್ರತಿಯನ್ನ ನಾನು ನೋಡಿಲ್ಲ, ಆದರೆ ಮಾಧ್ಯಮಗಳಲ್ಲಿ ಬಂದಿರೋ ವರದಿಗಳನ್ನ ನೋಡಿದ್ದೀನಿ, ಓದಿದ್ದೀನಿ. ವಿಧೇಯಕದ ಹಿಂದಿನ ಉದ್ದೇಶ ಅರ್ಥಪೂರ್ಣವಾಗಿದೆ. ಅದನ್ನ ಪರಿಗಣಿಸಿ ಹೇಳೋದಾದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಜನಪ್ರತಿನಿಧಿಗಳ ಸ್ಥಾನದಲ್ಲಿದ್ದು ತಪ್ಪು ಮಾಡಿದ್ರೂ ಶಿಕ್ಷೆಯನ್ನ ಅನುಭವಿಸಲೇಬೇಕು. ಜನರು ಅದನ್ನ ನಿರೀಕ್ಷೆ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇಂತಹ ವಿಧೇಯಕಗಳನ್ನ ನಾವು welcome ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹಾಗೆ ಈ ವಿಧೇಯಕದಲ್ಲಿ ಏನಾದರೂ ತಿದ್ದುಪಡಿ ತರಬೇಕು ಅಂತ ಲೋಕಸಭೆಯಲ್ಲಿ ಆಗ್ರಹಗಳು ಕೇಳಿ ಬಂದ್ರೆ ಆ ವಿಧೇಯಕವನ್ನ ಲೋಕಸಭೆಯ ಸ್ಥಾಯಿ ಸಮಿತಿಗೆ ವರ್ಗಾಯಿಸಬೇಕು ಅಂತ ಸಲಹೆ ಕೂಡ ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಕಾಂಗ್ರೆಸ್ ಹಾಗೆ ವಿಪಕ್ಷಗಳ ಸದಸ್ಯರು ಈ ವಿಧೇಯಕವನ್ನ ಮಂಡಿಸಿದ Amit Shah ಮೇಲೆ ಆಕ್ರೋಶ ಹೊರಹಾಕಿ ರಂಪಾಟವನ್ನ ಮಾಡ್ತಾ ಇದ್ರೆ, ಇತ್ತ ಸಂಸತ್ತಿನ ಹೊರಗಡೆ ಮಾಧ್ಯಮಗಳ ಬಳಿ ಮಾತನಾಡುವಾಗ ಕಾಂಗ್ರೆಸ್ ಸಂಸದ Shashi Tharoor ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಹೊಗಳಿದ್ದಾರೆ. ಇದೊಂದೇ ಅಲ್ಲ, ಈ ಹಿಂದೆ ಸ್ವಲ್ಪ ದಿನಗಳಿಂದ ಅನೇಕ ವಿಷಯಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ Shashi Tharoor ಅವರ ಬೆಂಬಲ ಯಾವ ರೀತಿಯಾಗಿದೆ ನೋಡ್ತಾ ಇದ್ದೀವಿ. ಆಪರೇಷನ್ ಸಿಂಧೂರ್ ವಿಚಾರವಾಗಿರಬಹುದು, ಮೋದಿ ಸರ್ಕಾರದ ಕೆಲವೊಂದು ನಿರ್ಧಾರ ಆಗಿರಬಹುದು, ವಿದೇಶಾಂಗ ನೀತಿಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರವನ್ನ ಬೆಂಬಲಿಸ್ತಾ ಇದ್ದಾರೆ. ಈಗ ಈ ವಿಧೇಯಕದ ಬಗ್ಗೆ ಸಮ್ಮತಿ ಇದೆ, ಒಳ್ಳೆ ನಿರ್ಧಾರ ಅಂತ ಹೇಳುವ ಮೂಲಕ ಕಾಂಗ್ರೆಸ್ನ ಕೆಂಗಣ್ಣಿಗೆ ಮತ್ತೆ ಗುರಿಯಾಗಿದ್ದಾರೆ ಅಂತಾನೆ ಹೇಳಬಹುದು.
No, as far as I'm concerned, I don't know those bills well enough to give you a comment. On the face of it, it seems reasonable that anyone who does anything wrong should be liable to punishment and should not be holding a high constitutional office or a political office. I think that makes sense. On the second issue of the online gaming, I am on record. I have written an article in 2019. I made the case for some time now that, to my mind, the government should be legalizing online gaming and taxing it, regulating it and taxing it, because then the benefits of the money that people are spending anyway on this process can be spent on social causes. If you simply ban it, it goes underground and the mafia makes money from it. We know that what's happening with gambling in this country, there is matka, there is illegal betting on cricket, this and that. Who is getting the benefit of that? Only the crooks and criminals and gamblers. Whereas the government should have actually regulated and taxed it, as many other countries are doing elsewhere in the world. But anyway, ideally this kind of issue should be referred to a standing committee and studied in more detail. That hasn't happened, and I just don't understand why.